ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು 6:30 ಆಗಿದೆ. ಈಗ ತಾನೇ ತೋಟಕ್ಕೆ ಬಂದೆ, ಜಸ್ಟ್ ಈಗ ತಾನೇ ತೋಟಕ್ಕೆ ಬಂದು ಈಗ ತಾನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಕೆಲಸ ಅಂದರೆ ಮಾಮೂಲಿ ನಿನ್ನೆ ವೀಡಿಯೋನಲ್ಲಿ ನಿಮಗೆ ತೋರಿಸಿದ್ನಲ್ಲ, ತೊಂಡೆಕಾಯಿ ಬಿಡಿಸ್ಬೇಕು. ಇನ್ನೂ ಒಂದು 2 ದಿನ 3 ದಿನ ಅದೇ ಕೆಲಸ ಸೇರೋಗುತ್ತೆ ನಮಗೆ. ಓಕೆ, ನಾ 2 ದಿನ 3 ದಿನ ಅದೇ ಕೆಲಸ ನಮ್ಮದು, ತೊಂಡೆಕಾಯಿ ಬಿಡಿಸೋದು. ಹಾಗಲಕಾಯಿ ನೋಡ್ರಿ, ಎಷ್ಟೇ ಇದ್ರೂ ಕೂಡ ಒಂದೇ ದಿನಕ್ಕೆ ಕೊಯ್ದು ಬಿಸಾಕ್ತೀವಿ. ಆದರೆ ಈ ತೊಂಡೆಕಾಯಿ ಸ್ವಲ್ಪ ನಿಧಾನ. ಓಕೆ, ಯಾಕಂದರೆ ಎಲ್ಲ ಚಿಕ್ಕ ಚಿಕ್ಕದಾಗಿರುತ್ತಲ್ವ, ಅದನ್ನೆಲ್ಲ ಕೊಯ್ಬೇಕು. ಆದರೆ ಈ ಹಾಗಲಕಾಯಿ ಹಾಗಿಲ್ಲ, ನಾಳೆ ಕಾಯಿ ಕೊಯ್ಬೇಕಂದ್ರೆ ಇವತ್ತು ಪಿಂದಿ ಇಳಿಸ್ಕೊಬಿಡ್ತೀವಿ. ಪಿಂದಿ ಇಳಿಸ್ಕೊಂಡ್ಮೇಲೆ ಬೆಳಗ್ಗೆ ಬಂದು ಸರ್ರ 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 ಅಂತ ಕೊಯ್ದು ಕೊಯ್ದು ಬಾಕ್ಸ್ಗಳು ಮಾಡಿ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಹಾಕಿ ಕಳಿಸ್ಕೊಟ್ಬಿಡ್ತೀವಿ <laughs> ಅಲ್ವಾ? ಅದೇ ಬೆಸ್ಟು. ಇದು ಸ್ವಲ್ಪ ಲೇಟು. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬಾಕ್ತೀನಿ, ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತೇನೆ. ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬನ್ನಿ ಇವತ್ತು ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ಇನ್ನೂ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಪ್ಪ ಚೀಲ ಎತ್ಕೊಂಡು ಹೋಗ್ತಾ ಇದ್ದೇನೆ, ಏನೋ ಪೇಪರ್ ಗಿಪ್ಪರ್ ಆಯಕ್ಕೆ ಹೋಗ್ತಾ ಇದ್ದಾನ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂದರೆ ಇದು <clears throat> ತೊಂಡೆಕಾಯಿ ಬಿಡಿಸೋ ಚೀಲ ನೆನ್ನೆ ಎತ್ಕೊಂಡೋಗಿದ್ದೆ, ಇವತ್ತು ಎತ್ಕೊಬತ್ತಾ ಇದ್ದೀನಿ. ಕೆಳಗಡೆ ಇತ್ತಲ್ಲಿ, ಕೆಳಗಡೆ ಇತ್ತು, ಇವಾಗ ಕೆಲ್ಸಕ್ಕೆ ಬರುತ್ತೆ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀನಿ. ತೊಂಡೆಕಾಯಿ ಹಾಕೋಣೋದಕ್ಕೆ.
ಅಂದರೆ ಒಂದು ಚೀಲ ಬಂದು ಇವಾಗ 15 ರೂಪಾಯಿ. ನಮ್ಮ ಕಾಲದಲ್ಲಿ ಹಿಂಗಿರಲಿಲ್ಲ. ನಮ್ಮ ಕಾಲದಲ್ಲಿ ಫಸ್ಟ್ 8 ರೂಪಾಯಿ ಇತ್ತು, ಅದಾದ್ಮೇಲೆ 10 ರೂಪಾಯಿ ಆಯಿತು, ಅದಾದ್ಮೇಲೆ 12 ರೂಪಾಯಿ ಆಯಿತು. ಒಂದೇ ಸರಿ 15 ರೂಪಾಯಿ ಏರಿಸ್ಬಿಟ್ರು ಬೂಸಾ ಚೀಲ.
ಅಂದರೆ ಮಾಮೂಲಿ ಹಸುಗಳಿಗೆ ಚಕ್ಕೆ ಬೂಸ, ರವೆ ಬೂಸ ಇವೆಲ್ಲ ತಗೊಬರ್ತೀವಲ್ಲ ಅದು. ಓಕೆ, ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ತೊಂಡೆಕಾಯಿ ತೋಟಕ್ಕೆ ಬಂದೇ ಬಿಟ್ಟೆ. ಮಾತಾಡ್ಕೊಂಡು ಮಾತಾಡ್ಕೊಂಡು ತೊಂಡೆಕಾಯಿ ತೋಟಕ್ಕೆ ಬಂದಿದ್ದಾಯಿತು. ಓಕೆ, ಬನ್ನಿ ತೊಂಡೆಕಾಯಿ ಬಿಡ್ಸೋಣ. ಬೆಳಗ್ಗೆ ಬೇಸನ್ಗಳೆಲ್ಲ ಬಿದ್ದಿದ್ದಾವ, ಎಲ್ಲ ಬಿದ್ದಿಲ್ಲ, ಮಿಷಿನ್ ಮನೇಲೆ ಇರುತ್ತೆ, ಎತ್ಕೋಬೇಕು. ಓಕೆ, ಒಂದು ಮೂಟೆ ಯಾಕೋ ದಬ್ಬಾಕೊಂಬಿಟ್ಟೈತೆ, ವಾಲ್ಕೊಬಿಟ್ಟೈತೆ ನೋಡ್ರಿ. ಒಂದು ಮೂಟೆ ಯಾಕನ್ನೋದು ಗೊತ್ತಿಲ್ಲ, ಒಂದು ಮೂಟೆ ದಬ್ಬಾಕೊಂಬಿಟ್ಟೈತಿ. ರಾತ್ರಿ ಎಣ್ಣೆ ಗಿಣ್ಣೆ ಹೊಡಿತಾ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇನ್ನು ತೊಂಡೆಕಾಯಿ ಬಿಡಿಸೋದಕ್ಕೆ ಬಂದಿದ್ದೀನಿ. ಆಲ್ಮೋಸ್ಟು ತೊಂಡೆಕಾಯಿ ಬಿಡಿಸೋದೆಲ್ಲ ನೆನ್ನೆ ಎಲ್ಲ ತೋರಿಸಿದ್ದೀನಿ, ಪದೇ ಪದೇ ತೋರಿಸಿದ್ರೆ ನಿಮಗೂ ಕೂಡ ನೋಡೋಕ್ಕೆ ಬೋರ್ ಹೊಡಿತೆ. ತೊಂಡೆಕಾಯಿ ಎಲ್ಲ ಬಿಡಿಸಿದಾದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವೀಡಿಯೋನ ಲೈಕ್ ಮಾಡಿ, ನೋಡಿ ಪೂರ್ತಿ ವೀಡಿಯೋ ನೋಡಿ, ಎಲ್ಲ ಸ್ಕಿಪ್ ಮಾಡಿದಿರ. 10:45 ಆಗ್ತಾ ಬಂತು. ಇವಾಗ ತಾನೇ ಹೋಗಿ ಊಟ ಮಾಡ್ಕೊಂಡು ಬಂದೆ ಜಸ್ಟು. ಏನಪ್ಪ ಅಂದರೆ ಮುದ್ದೆ ಬಸ್ಸಾರು ಎರಡು ತಿನ್ಕೊಂಡು ಸೊಪ್ಪು ತಿನ್ಕೊಂಡು ಬಂದ್ರಿ. ಇವಾಗ ಮತ್ತೆ ಕಾಯಿ ಕೀಳೋಕ್ಕೆ ಇವಾಗ ಸದ್ಯಕ್ಕೆ ಒಂದು 3 ಮೂಟೆ ಕಿತ್ತಿದ್ದೀವಿ, ತೋರಿಸ್ತೀನಿ ಬನ್ನಿ.
ನೋಡಿ, ಇಲ್ಲೆರಡು ಮೂಟೆ ರೆಡಿಯಾಗಿದೆ ಆಲ್ರೆಡಿ. ಇನ್ನು ಆ ಕಡೆ ಒಂದು ಮೂಟೆ ರೆಡಿಯಾಗಿದೆ, ಕಾಣಿಸ್ತಾ ಇದೆಯಾ ವೈಟ್ ಚೀಲ. ಇವಾಗ ನಮ್ಮಮ್ಮ ಕೀಳಕ್ಕೆ ಹೋಗ್ತಾಯಿದ್ದಾರೆ. ಇವಾಗ ನಾನು ಕೂಡ ಹೋಗಬೇಕು. ಟೈಮ್ ಬಂದು 10:45 ಆಗಿದೆ. ಇನ್ನು ಒಂದು 12 ಗಂಟೆವರೆಗೂ ಕೀಳ್ತೀರಿ. 12 ಗಂಟೆ ಅಷ್ಟೊತ್ತಿಗೆ ನಿನ್ನ ಮೂಟೆ ಕೀಳ್ಬೋದು. ಒಂದು 4 ಮೂಟೆ ಇವತ್ತು ಮಾರ್ಕೆಟ್ಗೆ ಹಾಕಿ ಕಳಿಸ್ಕೊಡ್ಬೇಕು. ಓಕೆ ಫ್ರೆಂಡ್ಸ್, ಮೂಟೆ ಎಲ್ಲ ಮಾಡಿ ಟೆಂಪೋಗೆ ಹಾಕಿದ್ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ತೊಂಡೆಕಾಯಿ ಮೂಟೆಗಳನ್ನ ಎತ್ತಿ ಟೆಂಪೋಗೆ ಹಾಕಿದ್ದಾಯಿತು. ಇನ್ನು ಬೇರೆ ತೋಟಗಳಿಗೆ ಹೋಗ್ಬೇಕು ಅವರು. ನನ್ನ ಕೆಲಸ ಮುಗೀತು. ಬಾಯ್ ಬಾಯ್.
ನೀನು ಅದೆಲ್ಲ ಒದ್ದಾಕ್ಬಿಡು, ಒಡೆದಾಕ್ಬಿಡು.
ನಿಮ್ಮ ಅಪ್ಪನ ಮನೆಯಿಂದ ಎತ್ಕೊಬಂದಿದ್ದ?
ನಮ್ಮ ಅಪ್ಪನ ಮನೆದಲ್ಲ, ನಂದೇ. ಡ್ರಮ್ಮಲ್ಲಿರೋ ನೀರೆಲ್ಲ ಖಾಲಿ ಮಾಡ್ಬೇಡ.
ಏನ್ ನೀನು ತುಂಬಿಸಿದ್ದೆ ಒತ್ತು ಒತ್ತು?
ತುಂಬಿಸಿರೋದಕ್ಕೆ ಹೇಳ್ತಾರದು.
ಆ ಓಣೆ ಓಡಾಡಿ ಓಡಾಡಿ ಕಳೆ ಎಲ್ಲ ಮುಣ್ಣಾಬಿಟ್ಟೈತಿ.
ಹ್ಞೂ,
ಟವಲೆಲ್ಲ
ಒಳಗಡೆ ಐತೆ ನೋಡಲ್ಲಿ.
ಟವಲೆಲ್ಲ ರೇ
ಇಲ್ಲಿಲ್ವಾ?
ಇಲ್ಲಿ ಐತೆ, ಇಲ್ಲೊಂದೈತೆ. 1 ಗಂಟೆ ಬೆಳಗ್ಗೆ 6:30ಗೆ ಹೋಗಿದ್ದು, ಇವಾಗ ನೋಡ್ರೆ ಮಧ್ಯಾಹ್ನ 1 ಗಂಟೆ ಆಯ್ತು.
ಅದಕ್ಕೆ ನಾನು
ಕುತ್ಕೊಳಕ ನಿಂತ್ಕೊಳಕ್ ಬಿಡುವಿಲ್ಲ. ಹೌದು, ಬೆಳಗ್ಗೆ ಒಂದು ಬಸಾರ ಹಂಗೆ ಮಾಡಿದ್ಯಾ?
ಹಿಂಗೆ ಮಾಡ್ಬಿಟ್ಟಿದ್ದೆ.
ಹಾಂ, ಆ ಸೊಪ್ಪೆ ಚೆನ್ನಾಗಿಲ್ಲ, ಸಾರು ಮಾತ್ರ ಸ್ವಲ್ಪ ಚೆನ್ನಾಗೈತಿ. ಇಂಕ ಏನು ಮಾಡ್ತೀಯ? ಕೆಲ್ಸಕ್ಕೆ ಕಡಿಮೆ ಆದ್ವು ಈ ನಡುವೆ ಮನ್ಯಾಗ.
ಜಾಸ್ತಿ ಆದ್ಲೇ.
ಹ್ಞೂ
ನಂದು ಇವಾಗ ಎಲ್ಲ ಮುಗ್ದಿದ್ದು ಮಿಂಟ್ರಿ.
ಓಕೆ ಫ್ರೆಂಡ್ಸ್, ಮನೆಗೆ ಬಂದಿದ್ದಾಯಿತು. ಇವಾಗ ಟೀ 1 ಗಂಟೆ ಆಯಿತು. ಇನ್ನು ಟೀ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೋ ಮಲ್ಕೋ, ಅದಾದಮೇಲೆ ಊಟ ತಿನ್ನೋ, ಮತ್ತೆ ತೋಟಕ್ಕೆ ಹೋಗಿ ಮತ್ತೆ ತೊಂಡೆಕಾಯಿ ಬಿಡಿಸ್ಬೇಕು. ಇನ್ನೂ 2 ದಿನ ಬಿಡಿಸ್ಬೇಕಾಗುತ್ತೆ ಆಲ್ಮೋಸ್ಟು. ಓಕೆ, ಇನ್ನು ಇಲ್ಲಿ ಬೆಳಗ್ಗೆ 6:30ಗೆನೋ ಹೋಗಿದ್ದು ತೋಟಕ್ಕೆ, ಇಲ್ಲಿವರೆಗೂ ಕೂಡ ಕೆಲಸ ನಡೀತಾ. ಇನ್ನು ಇಲ್ಲಿಂದ ಒಂದು 3 ಗಂಟೆವರೆಗೂ ಸ್ವಲ್ಪ ರೆಸ್ಟ್ ಮಾಡ್ತೀವಿ ನಾವು. ಬೆಳಗಿಂದ ಕುತ್ಕೊಂಡಿರೋ ನಿಂತ್ಕೊಂಡಿರೋ ಮಾಡಿದ್ದೀವಿ ಕೆಲಸ, ಹಾಗಾಗಿ ಸ್ವಲ್ಪ ರೆಸ್ಟ್ ತಗೊಂಡು ಟೀ ಕಾಫಿ ಕುಡ್ಕೊಂಡು ಅದನ್ನು ಊಟ ತಿನ್ಕೊಂಡು ತಿರ್ಗಾ ತೋಟಕ್ಕೆ ಹೋಗಿ ಮತ್ತೆ ಕಾಯಿ ಬಿಡಿಸೋಣ. ಹಬ್ಬ ನಮ್ಮ ಚಪ್ರ ಬೇರೆ ಡೌನು ಬುಗ್ಬೇಕು, ಅದರಲ್ಲೂ ಗಾಡಿಗಳು ಬೇರೆ ತೋಳೋದಕ್ಕೆ ಬರೋದಿಲ್ಲ, ಅದನ್ನು ಬೈಕಲ್ಲಿ ಸಾಗಿಸ್ಬೇಕು, ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಒಂದು 3 ಗಂಟೆ ಆಯಿತು. 3 ಗಂಟೆ ಆದಮೇಲೆ ಬಂದು ಕುರಿಗಳಿಗೆಲ್ಲ ಮೇವಾಗದೆ ಇವಾಗ ಎಲ್ಲ ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಲೇ ಜನಗಳು ಕಂಡ್ರೆ ಯಾಕೋ ಹಂಗೆ ಬೆದ್ರು ಬೀಳ್ತೀಯ ಅವು ನೋಡು, ಅವರೆಲ್ಲ ಮೇಯ್ತಲ್ವಾ ಇವನೊಬ್ಬ. ಓಕೆ, ಇವ್ರಿಗೆಲ್ಲ ಮೇವು ಹಾಕಿದ್ದಾಯ್ತು. ಇನ್ನು ನೆಕ್ಸ್ಟು ತೋಟದಲ್ಲಿ ಕೆಲಸ ನೋಡೋಣ ಬನ್ನಿ. ಇವಾಗ ಏನಪ್ಪ ಕೆಲಸ ಅಂತ ಹೇಳಿದ್ರೆ ಮಾಮೂಲಿ ಅದೇ ತೊಂಡೆಕಾಯಿ ಬಿಡಿಸ್ಬೇಕು. ಏನಂದರೆ ಇನ್ನು ನಾಳೆನೂ ಬಿಡಿಸ್ಬೇಕಾಗುತ್ತೆ, ನಾಳಿದ್ದು ಬಿಡಿಸ್ಬೇಕಾಗುತ್ತೆ. ಅಂದರೆ ಸಂಜೆ ಹೊತ್ತು ಸ್ವಲ್ಪ ಬಿಡಿಸ್ ಮಾಡ್ಕೊಂಬಿಟ್ರೆ ಒಂದು ಮೂಟೆ ಆದರೂ ಬಿಡಿಸಿದ್ರೆ ಬೆಳಗ್ಗೆ ಬಂದು 3 ಜನಕ್ಕೆ ಒಂದೊಂದು ಮೂಟೆ ಬಿಡಿಸಿದ್ರು ಕೂಡ 4 ಮೂಟೆ ಆಗುತ್ತೆ. ಇವತ್ತೊಂದು 4 ಮೂಟೆ ಕಳಿಸಿದ್ದೀನಿ, ನಾಳೆ ಒಂದು 4 ಮೂಟೆ ಕಳ್ಸೋಣ, ನಾಳಿದ್ದೊಂದು 4 ಮೂಟೆ ಕಳ್ಸೋಣ, ಇನ್ನು ಮಿಗಿಲ್ದ್ರೆ ಆಚಿದ್ ನಾಳೆ ಆಚಿದ್ ನಾಳೆದೊಂದು 4 ಮೂಟೆ ಕಳ್ಸೋಣ. ನಮ್ಮನ್ನು ಹೇಳೋರಿಲ್ಲ ಕೇಳೋರಿಲ್ಲ, ಯಾವಾಗ ಬೇಕಾದ್ರೆ ಎಷ್ಟಾದರೂ ಕಳಿಸ್ಬೋದು. ಏನಂದರೆ ಆ ರೀತಿಯಾಗಿ ಕಳಿಸಿದ್ರೆ ಒಂದೇ ದಿನ ಲೇಬರ್ ಸಿಕ್ಸಿ ಒಂದೇ ದಿನ ಎಲ್ಲ ಬಡ್ದು ಬಾಯಿಗೆ ಹಾಕೊಂಡು ಒಂದೇ ರೇಟ್ ನೋಡೋದಕ್ಕಿಂತ ಈ ರೀತಿಯಾಗಿ ಮನೆ ಅವರೇ ಲೇಬರ್ಸ್ ಇಲ್ದಿರ ಒಂದು 4 ದಿನ 3 ದಿನ ಈ ರೀತಿಯಾಗಿ ಕಿತ್ಕೊಂಡ್ರೆ ರೇಟು ಹಿಂದೆ ಮುಂದೆ ಹಾಕ್ತಾ ಇರುತ್ತೆ. ಒಂದು 10 ರೂಪಾಯಿ ಮುಂದೆ ಆದರೆ ಬಾಡಿಗೆ ಅಲ್ಲಿ ಹೊಡ್ಕೊಂಡು ಹೋಗುತ್ತೆ, ಬಾಡಿಗೆ ಆದರೂ ಹೊಡ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿದ್ರೆ ಒಳ್ಳೇದೇ ರೈತರಿಗೆ ಅಲ್ವಾ. ಅಂದರೆ ಹಾಳು ಮಾಡಿದ್ದು ಹಾಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ್ದು ಉತ್ತಮ ಅಂತಾರಲ್ಲ, ಆ ರೀತಿಯಾಗಿ ಲೇಬರ್ಸ್ಗೆ ಇಕ್ಕೋ ಬದಲು ಅದೇನ ನಾವೇ ಮಾಡ್ಬೋದಲ್ವಾ. ಅಂದರೆ ತೊಂಡೆಕಾಯಿ ಆ ಥರ ಮಾಡ್ಬೋದು, ಬೇರೆ ಬೆಳೆ ಎಲ್ಲ ಆಗೋದಿಲ್ಲ, ಬೀನ್ಸು ಬೆಲ್ಟು ಇವೆಲ್ಲ ಆಗೋದಿಲ್ಲ, ತೊಂಡೆಕಾಯಿ ಮಾತ್ರ ಮಾಡ್ಬೋದು ಆ ಥರ. ಯಾಕಂತ ಹೇಳಿದ್ರೆ ಒಳಗಡೆ ಕಲರ್ ಬಂದಿದ್ರು ಆಚೆ ಕಡೆ ಕಲರ್ ಬರಬಾರ್ದು ಅಷ್ಟೇ ತೊಂಡೆಕಾಯಿಗೆ. ಒಳಗಡೆ ಬೇಕಾದ್ರೆ ಕುಲ್ಲೋಗಿರಲಿ, ನೋ ಪ್ರಾಬ್ಲಮ್, ಜನಗಳು ತಗೊಂಡು ತಿಂತಾರೆ, ಆದರೆ ಮೇಲೆ ಮಾತ್ರ ಕಲರ್ ಬಂದಿರಬಾರ್ದು ಅಲ್ವಾ ಅದಕ್ಕೆ. ಓಕೆ, ಆಲ್ರೆಡಿ ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ ತೊಂಡೆಕಾಯಿ, ಅವ್ರ ಜೊತೆ ನಾವು ಜಾಯ್ನ್ ಆಗೋಣ ಬನ್ನಿ. ಓಕೆ, ಆಲ್ರೆಡಿ ನಮ್ಮಮ್ಮ ಬಂದು ತೊಂಡೆಕಾಯಿ ಬಿಡಿಸ್ತಾ ಇದ್ದಾರೆ. ನಾನು ಕುರಿಗಳಿಗೆಲ್ಲ ಮೇವು ಹಾಕ್ಕೊಂಡಿದ್ದೆ, ಹಾಗಾಗಿ ನಂದು ಸ್ವಲ್ಪ ತಡ ಆಯಿತು. ಪ್ರೇಮಕ್ನವರೇ, ಏನು ಮಾಡ್ತಾಯಿದ್ದೀರಾ? ಸ್ವಲ್ಪ ಜೋರಾಗಿ ಹೇಳಮ್ಮ.
ತೊಂಡೆಕಾಯಿ ಕೀಳ್ತಾ ಇದ್ದೀವಿ.
ಅದು ಮತ್ತು ತೊಂಡೆಕಾಯಿ ಕೇಳ ಮಿಷಿನ್ ಬಂದೈತಂತೆ, ತಗೊಂತೀಯಾ?
ಬಂದ್ಬಿಟ್ಟೆ.
ಏಯ್ ಹಾಂ, ಅಲ್ಲ, ಇನ್ನು ತಗೊಬರೋಕೆ ನಾನೇನು ತಗೊಬರಕ್ಕೆ ನಾನು ರೆಡಿ, ಆದರೆ ಇನ್ನು ಯಾವನು ಕಂಡಿಡ್ದಿಲ್ಲ, ಅದಕ್ಕೆ ನಾನು ಹಿಡಿಲ್ಲ, ನಾನೇ ಕಂಡಿಡಿಲ್ಲ.
ತಗೊಂಡು. ಹ್ಞೂ ಹ್ಞೂ ನೀನೇ ಕಂಡಿಡಿದು. ಹ್ಞೂ
ಆಮೇಲೆ ನೋಡ್ಕೊ, ನಿನ್ನನ್ನು ಮಾತಾಡ್ಸೋದೇ ಇಲ್ಲ, ಆ ರೇಂಜ್ ಕೊಳ್ಟೋತೀನಿ.
ಬೇಡ,
ಎಲ್ಲ ಮಿಷಿನ್ ನಾನು ಆ ಥರ ಮಿಷಿನ್ ಏನು ಕಂಡಿಡ್ಬಿಟ್ರೆ ಎಲ್ಲ ಬಂದು ತಗೊಂಡೋಗಿ ನಾನು ಸಾಹುಕಾರನಾಗೋತೀನಿ.
ತಗೊಂಡು ಬಾ. ಎಲ್ಲಾರು ನೀನು ಹೋಗಿ,
ಹಾಂ.
ಎಲ್ಲ ತೋಟಕ್ಕೆ ನೀನೇ ಹೋಗಿ.
ಹ್ಞೂ ಓಕೆ ಫ್ರೆಂಡ್ಸ್, ತೊಂಡೆಕಾಯಿ ಆ ರೀತಿಯಾಗಿ ಬಿಡಿಸಿ ಬಿಡಿಸಿ ಹಾಕೊತೀವಿ ಬೇಸನಲ್ಲಿ.
ಬಾ, ನಂದೊಂದು ಸ್ವಲ್ಪ ಸಾಲು ಕೀಳು, ನಾನು ಬರ್ತೀನಿ ಫಸ್ಟು ಮುಂದಕ್ಕೆ.
ಇಲ್ಲಿಗೆ ಬಾ, ನಂದು ಆಗೋಯ್ತು.
ಏನಾ ಆಗೋಯ್ತಾ ಸಾಲ?
ಹ್ಞೂ ಹ್ಞೂ.
ಇವಾಗ ಹೊಸ ಸಾಲು ಇಡ್ಬೇಕಾ?
ಇಲ್ಲ, ಈ ಸಾಲು ನಿಮ್ಮ ಅಪ್ಪನ ಸಾಲ ಐತೆ.
ಹಾಂ,
ಈ ಸಾಲು ನಿನ್ನ ಸಾಲ ಅಲ್ಲಿ ಗಂಟ ಐತೆ.
ನಿಂದು ಆಗೋಯ್ತಿದ?
ಹ್ಞೂ, ಆಗೋಯ್ತು.
ಇವಾಗ ನನ್ನ ಸಾಲು ಮಾತ್ರ ಇರೋದು ಅಪ್ಪಂದ.
ನಿಂದು ನಿಮ್ಮ ಅಪ್ಪಂದು ಇಬ್ಬರದ್ದು ಇರೋದು. ನಿಮ್ಮ ಅಪ್ಪಂದು ಅಲ್ಲೈತೆ. ನಿನ್ನ ಸಾಲು ಕಿತ್ಕೊಂಬಂದಿದ್ದೆ.
ನನ್ನ ಸಾಲ ಅದು ತಾನೇ ಬೆಳಗ್ಗೆ ಇಟ್ಕೊಂಡಿದ್ದ.
ಹಾಂ.
ನನ್ನ ಸಾಲಿದ. ಹ್ಞೂ ಬಾ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಹಿಂಗೆ ನಡ್ಕೊಂಡು ಹೋದೆ, ಇವಾಗ ಸಂಜೆ ಆಗ್ತಾಯಿದೆ, ಹಿಂಗೆ ಹೋಗ್ತಾ ಇದ್ದೀನಿ. ಅಂದರೆ ಬೆಳಗಿಂದ ಸಂಜೆವರೆಗೂ ಇಷ್ಟೆಲ್ಲ ಕೆಲಸ ಮಾಡಿದ್ರಿ. ಏನಂದರೆ ನಮ್ಮ ರೈತರ ಜೀವನನೇ ಇಷ್ಟ. ಬೆಳಗ್ಗೆ ಬರ್ತೀವಿ, ಮಧ್ಯಾಹ್ನವರೆಗೂ ನಾವು ದುಡಿತೀವಿ, ಸಂಜೆವರೆಗೂ ಯಾರು ಕೂಡ ದುಡಿಯೋದಿಲ್ಲ. ಯಾರೋ ಒಬ್ರೊಬ್ರು ಯಾರೋ ಮಧ್ಯಾಹ್ನ ಗಂಟ ನಾವು ದುಡಿತೀವಿ, ಮಧ್ಯಾಹ್ನದಿಂದ ಆಚೆ ಸ್ವಲ್ಪ ರೆಸ್ಟ್ ಮಾಡ್ತೀವಿ, ಮತ್ತು ಸಂಜೆ ಬಂದು ಮತ್ತೆ ನಮ್ಮ ಕೆಲಸನ ಕಂಟಿನ್ಯೂ ಮಾಡ್ತೀವಿ. ಓಕೆ, ನೋಡಿದ್ರಲ್ಲ ನಮ್ಮ ರೈತರ ಜೀವನ ಹೇಗಿತ್ತು, ನಮ್ಮ ರೈತರ ಬದುಕು ಹೇಗಿತ್ತು ಅಂತ. ಈ ಬದುಕು, ಈ ಒಂದು ಜೀವನ, ಈ ಒಂದು ಸಿಂಪಲ್ ಜೀವನ ಏನಾದರೂ ಇಷ್ಟ ಆಗಿದ್ರೆ, ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗಬೇಕು. ನೀವು ನಮ್ಗೆ ಗೊತ್ತಾಗಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಚಾನಲ್ನ ಲೈಕ್ ಮಾಡಬೇಕು. ಲೈಕ್ ಮಾಡಿದ್ರೆ ಎಷ್ಟು ಜನಕ್ಕೆ ಇಷ್ಟ ಆಗಿದೆ, ಎಷ್ಟು ಜನಕ್ಕೆ ಇಷ್ಟ ಆಗಿಲ್ಲ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಎಷ್ಟೋ ಜನ ವಿಡಿಯೋ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಇಲ್ಲ ಅಂತ ಹೇಳಿಲ್ಲ. ಆದರೆ ನೋಡೋರು ಯಾರು ಕೂಡ ಲೈಕೇ ಮಾಡೋದಿಲ್ಲ. ದಯವಿಟ್ಟು ನೀವಾದರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನು ಸಂಜೆ ಆಗ್ತಾ ಬಂತು, ಕತ್ಲಾಯಿತು, ಕತ್ಲಾಗ್ತಾ ಬಂತು. ಇನ್ನು ಮನೆ ಕಡೆ ಹೊರಡಬೇಕು. ಮನೆ ಕಡೆ ಹೋಗಿ ಗೊತ್ತಲ್ವ, ಮಾಮೂಲಿ ಟೀ ಕಾಫಿ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸು, ಹಾಳು ಮುಳ ಏನೋ ಒಂದು ಚೋಚಾನೋ ನಿಪ್ಪಾಟೋ ಚಕ್ಲಿನೋ ಏನೋ ಒಂದಿರುತ್ತೆ ಮನೆಯಲ್ಲಿ ಕುರ್ಕೊಲ್ ತಿಂಡಿಗಳು, ಆ ತಿನ್ಕೊಂಡು TV ನೋಡ್ಕೊಂಡು ಟೈಮ್ ಪಾಸ್ ಮಾಡಿ ಕರೆಕ್ಟಾಗಿ 9 ಗಂಟೆಗೆ ಊಟ ಮಾಡಿ ಮತ್ತೆ ಮಲಗಿ ಮತ್ತೆ ಬೆಳಗ್ಗೆ ಎದ್ದು ತೋಟ ಕಡೆ ಬಾ, ಅದೇ ಕೆಲಸ ಅದೇ ಕಾರ್ಯ. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ಬ್ಲಾಗ್ ಹೇಗಿತ್ತು ಅಂತ, ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಗಿದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ 12 ಗಂಟೆಗೆ ಟನ್ ಅನ್ನಕ್ಕಿಲ್ಲ ನಾವು ನಿಮ್ಮ ಮೊಬೈಲ್ಗೆ ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye.